ನಮಸ್ತೆ ಕನ್ನಡ ಜನತೆಗೆ. ಒಂದನೇ ಚಾಪ್ಟರ್ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಹೋದ ಚಾಪ್ಟರ್ದು, ಅಂದರೆ ಐದನೇ ಚಾಪ್ಟರ್ದು ಇಂಪಾರ್ಟೆಂಟ್ ಗ್ರಾಮರ್ ಪಾಯಿಂಟ್ಸ್ನ ಒಂದ್ಸಲಿ ಬ್ರಷ್ ಅಪ್ ಮಾಡೋಣ. ಅವು ಯಾವುವು ಅಂದರೆ ಕ್ರಿಯಾಪದಗಳು, ಆಮೇಲೆ ಅವುಗಳ ಕಾಲಗಳು, ಭೂತಕಾಲ, ಭವಿಷ್ಯತ್ ಕಾಲ. ಆ ಗ್ರಾಮರ್ಗಳನ್ನು ಕಲ್ತ್ವಿ. ಅಷ್ಟೇ ಅಲ್ಲದೆ ಆ ಜಾಪನೀಸ್ ಬುಕ್ಕಲ್ಲಿರೋ ವಾಕ್ಯಗಳನ್ನು ಸಾಕಷ್ಟು ಬಿಡಿಸಿದ್ವಿ. ಎಂಥ ವಾಕ್ಯ? ಬೇರೆ ಬೇರೆ ಸನ್ನಿವೇಶಗಳ ವಾಕ್ಯ. ಇಂಥ ವಾಕ್ಯನ ಬಿಡಿಸೋಕೆ ನಾವು ಸೂತ್ರಗಳನ್ನು ಬಳಸಿದ್ವಿ. ಅಡಿಪಾಯ ಅನ್ನೋ ಸೀರೀಸಲ್ಲಿ ಕಲ್ತ್ವಲ್ಲ ಆ ಸೂತ್ರಗಳನ್ನು ಅಲ್ವಾ? ಯಾರು ಯಾವುದರಲ್ಲಿ ಎಲ್ಲಿಗೆ ಹೋದರು ಅನ್ನೋ ವಾಕ್ಯಗಳನ್ನು ಬಿಡಿಸುವ ಸೂತ್ರವನ್ನು. ಈಗ ಈ ಚಾಪ್ಟ್ರಲ್ಲಿ ಕ್ರಿಯಾಪದದ ಬಗ್ಗೆ ಒಂದು ಚೂರು ಮಾತಾಡೋಲ್ಲ. ಯಾಕೆ ಅಂದರೆ ಇಲ್ಲಿ ಯಾವ ಕ್ರಿಯೆನೂ ನಡೆಯೋಲ್ಲ, ಯಾವ ಆ್ಯಕ್ಷನ್ನೂ ಇಲ್ಲ. ಹೋಗ್ತೀನಿ, ತಿಂತೀನಿ, ತೊಗೊತೀನಿ, ಇವು ಯಾವೂ ಇಲ್ಲ. ಮತ್ತೇನಿದೆ ಅಂತೀರಾ? ಬರೀ ನಾಮಪದಗಳು. ಉದಾಹರಣೆಗೆ ವಸ್ತು, ಪ್ರಾಣಿ, ಮನುಷ್ಯ. ಸೊ ಈ ಚಾಪ್ಟ್ರಲ್ಲಿ ನಾಮಪದನೇ ಕಿಂಗು. ಮತ್ತು ಈ ಲಾಸ್ಟ್ ಎರಡು ಚಾಪ್ಟ್ರಲ್ಲಿ ಕನ್ನಡಕ್ಕೆ ಹೋಲಿಕೆ ಮಾಡಿ ಗ್ರಾಮರ್ನ ಹೇಳ್ತಿದ್ದೆ. ಆದರೆ ಅದು ಇಲ್ಲಿ ನಡೆಯಲ್ಲ. ಜಾಪನೀಸ್ ಅವರು ನಾಮಪದ ನೋಡೋ ರೀತಿಯೇ ಬೇರೆ. ಅದ್ಯಾವ ರೀತಿ ಅನ್ನೋದನ್ನ ನೋಡಿಕೊಂಡು ವಾಪಸ್ ಇಲ್ಲಿಗೆ ಬರೋಣ. ಇದು ನಿಮಗೀಗಾಗಲೇ ಪರಿಚಯ ಇರುವ ಚಾರ್ಟ್. ಹೋದೆರಡು ಚಾಪ್ಟ್ರಲ್ಲಿ ಕ್ರಿಯಾಪದದ ಚಾರ್ಟ್ ನೋಡಿದ್ವಿ. ಇಲ್ಲಿ ಬರೀ ನಾಮಪದದ್ದು. ಇವುಗಳಿಗೂ ಕಾಲ ಇದೆ. ಈ ಚಾಪ್ಟ್ರಲ್ಲಿ ಬರೀ ಭವಿಷ್ಯತ್ ಕಾಲನ ನೋಡ್ತೀವಿ. ಓದ್ತೀನಿ. です. じゃありません ಅಲ್ಲ. ですか? ಏನು ಹಿಂಗಿದೆ ಅಂತೀರಾ? ಒಂದೆರಡು ಸನ್ನಿವೇಶ ತೊಗೊಂಡು ನೋಡೋಣ. ಆ ಸನ್ನಿವೇಶಗಳು ಈ ರೀತಿ ಇವೆ. 私です ನಾನು. 私じゃありません ನಾನಲ್ಲ. 私ですか ನಾನಾ? 先生です ಮೇಷ್ಟ್ರು ಅಥವಾ ಟೀಚರು. 先生じゃありません ಮೇಷ್ಟ್ರಲ್ಲ, ಟೀಚರ್ ಅಲ್ಲ. 先生ですか ಮೇಷ್ಟ್ರ, ಟೀಚರಾ? ಕರುನಾಟಕです Karnataka. ಕರುನಾಟಕじゃありません Karnataka ಅಲ್ಲ. ಕರುನಾಟಕですか ಕರ್ನಾಟಕನ? ಈಗ ಬರೀ ನಾನು ಅಂದರೆ ಏನೂ ಅರ್ಥ ಇಲ್ಲ. ಭಾಳಷ್ಟು ಪ್ರಶ್ನೆಗಳು ಉದ್ಭವ ಆಗ್ತವೆ. ನೀನಾ, ನೀನು ಯಾರು, ನೀನೆಂಥವನು ಅಂತೆಲ್ಲ. ಸೊ ಇನ್ನೊಂದು ನಾಮಪದವನ್ನು ಸೇರಿಸ್ತೀನಿ. ಸೇರಿಸಿ ಒಂದು ಸಣ್ಣ ವಾಕ್ಯ ಮಾಡಿ ಒಂದು ಲೆವೆಲಿಗೆ ಅರ್ಥ ಕೊಡ್ತೀನಿ. ಈ ಥರ.
ನಾನು ಸಂತೋಷ. ನಾನು ನಾ ಜಪಾನೀಸಲ್ಲಿ ವತಾಶಿ, ಸಂತೋಷನ ಸಂತೋಸು ಅಂತಾರೆ. ಈಗ ಸೇರಿಸಿ ಹೇಳಿದ್ರೆ ಜಪಾನೀಸ್ ಧಾಟಿಯಲ್ಲಿ ವತಾಶಿ ಸಂತೋಸು ದೆಸ್. ನಾನು ಸಂತೋಷ ಅಲ್ಲ. ವತಾಶಿ ಸಂತೋಸು ಜಾ ಅರಿಮಸೆ. ನೀವು ಸಂತೋಷನ? ಅನತ ಸಂತೋಸು ದೆಸ್ಕಾ ಅಂತ ಅಂದು ಸುಮ್ಮನಾಗ್ಬೋದಿತ್ತು. ಆದರೆ ಇವರುಗಳು ವಾ ಅನ್ನೋ ಏಜೆಂಟ್ನ ತರ್ತಾರೆ. ಹೋದೆರಡು ಚಾಪ್ಟ್ರಲ್ಲಿ ತರ್ತಾರಲ್ವ, ಯಾರು ಮಾಡ್ತಾರೆ ಅನ್ಬೇಕಾದ್ರೆ ಅದೇ ಪಿ ವಾ ವಿಮಸ್. ಆ ರೀತಿ ಇಲ್ಲೂ ತರ್ತಾರೆ. ಯಾರು ಏನು ಅನ್ಬೇಕಾದ್ರೆ ಪಿ ವಾ ಎನ್ನು ದೆಸ್. ಬನ್ನಿ ಈ ವಾಕ್ಯನ ಸರಿ ಮಾಡೋಣ. ವತಾಶಿ ವಾ ಸಂತೋಸು ದೆಸ್. ವತಾಶಿ ವಾ ಸಂತೋಸು ಜಾ ಅರಿಮಸೆ. ಅನತವಾ ಸಂತೋಸು ದೆಸ್ಕಾ. ಸೊ ವಾ ಅನ್ನೋ ಏಜೆಂಟು ಒಂದು ವಾಕ್ಯದಲ್ಲಿ ಕಾಣಿಸ್ಕೊಂತು ಅಂದರೆ ನೀವು ಹುಷಾರಾಗಬೇಕು. ಇದು ಒಂಥರ ಊಸರವಳ್ಳಿ ಇದ್ದಂಗೆ, ಸಂದರ್ಭ ತಕ್ಕಂತೆ ಬಣ್ಣ ಬದಲಾಯಿಸುತ್ತೆ. ಒಂದ್ಸಲಿ ಯಾರು ಏನು ಅಂತನೂ ಹೇಳುತ್ತೆ, ಇನ್ನೊಂದ್ಸಲಿ ಯಾರು ಮಾಡ್ತಾರೆ ಅಂತನೂ ಹೇಳುತ್ತೆ. ಈ ಚಾರ್ಟ್ ನೋಡಿ. ಈ ಚಾರ್ಟ್ ಇದೆ ಅಲ್ವಾ, ತುಂಬ ಇಂಪಾರ್ಟೆಂಟು. ಮುಂದೆ ಬರೋ 25 ಚಾಪ್ಟ್ರಲ್ಲೂ ಉಪಯೋಗಕ್ಕೆ ಬರುತ್ತೆ. ಒಂಥರ ದಿಕ್ಸೂಚಿ, ಕಾಂಪಾಸ್ ಇದ್ದಂಗೆ. ಯಾಕಂದರೆ ಮುಂದೆ ಈ ಎರಡು ಗ್ರಾಮರ್ ಮಿಕ್ಸ್ ಆಗಿರೋ ಚಾಪ್ಟರ್ಗಳು ಬರ್ತವೆ, ಆವಾಗ ನೀವು ಕಳೆದೋಗ್ತೀರ. ಈ ಕಾಂಪಾಸ್ ಇದ್ದರೆ ವಾಕ್ಯ ಯಾವುದೇ ಇರಲಿ, ಆ್ಯಕ್ಷನ್ ನಡೀತಿದೆಯೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಓಕೆ, ಓದ್ತೀನಿ. ಸೂತ್ರ ಪಿ ವಾ ವಿಮಸ್. ಉದಾಹರಣೆ, ವತಾಶಿ ವಾ ಇಕಿಮಾಸ್, ನಾನು ಹೋಗ್ತೀನಿ. ಪಿ ವಾ N ದೆಸ್. ವತಾಶಿ ವಾ ಸಂತೋಸು ದೆಸ್, ನಾನು ಸಂತೋಷ. ಓಕೆ, ವಾಪಸ್ ಫಾರ್ಮ್ಯಾಟಿಗೆ ಹೋಗೋಣ. ಎಂದಿನಂತೆ ವಾಕ್ಯಗಳನ್ನು ಬಿಡಿಸೋಣ. ವತಾಶಿ ವಾ ಮೈಕ್ ಮಿರಾ ದೆಸ್, ನಾನು ಮೈಕ್ ಮಿಲ್ಲರು. ಸಂತೋಷು ಸಾನ್ ವಾ ಗಕ್ಸೇಜಾ ಅರಿಮಸೆ, ಸಂತೋಷ್ ಅವರು ವಿದ್ಯಾರ್ಥಿ ಅಲ್ಲ. ಮಿರಾ ಸಾನ್ ವಾ ಕಾಯ್ಶಾಯಿನ್ ದೆಸ್, ಮೀರಾ ಅವರು ಕಂಪ್ನಿ ಎಂಪ್ಲಾಯಿ. ಸಂತೋಷ್ ಸಾಮ್ಮೋ ಕಾಯ್ಶಾಯಿನ್ ದೆಸ್, ಸಂತೋಷ್ ಅವರು ಕೂಡ ಕಂಪನಿ ಎಂಪ್ಲಾಯಿ. ಇಲ್ಲಿ ಹೊಸ ಏಜೆಂಟು ಕಾಣಿಸ್ಕೊಂತು, ಮೋ ಅನ್ನೋದು. ಅಡಿಪಾಯ ಅನ್ನೋ ಸೀರೀಸಲ್ಲಿ ಇದ್ರ ಬಗ್ಗೆ ಮಾತಾಡಿಲ್ಲ, ಇಲ್ಲಿ ಹೇಳ್ತೀನಿ. ಯಾಕೆ ಮೋ ಬಂತು ಅಂದರೆ, ಮೀರಾ ಅವರು ಕಂಪ್ನಿ ಎಂಪ್ಲಾಯಿ ಅಂತೆ, ಆಮೇಲೆ ಸಂತೋಷ್ ಅವರು ಕೂಡ ಕಂಪ್ನಿ ಎಂಪ್ಲಾಯಿ ಅಂತೆ. ಈ ರಿಲೇಷನ್ ಹೇಳಬೇಕಾದ್ರೆ ಮೋನ ಬಳಸ್ತೀವಿ ವಾ ಜಾಗದಲ್ಲಿ. ಮಿರಾ ಸಾನ್ ವಾ ಗಕ್ಸೇ ದೆಸ್ಕಾ, ಮೀರಾ ಅವರು ಸ್ಟೂಡೆಂಟಾ? ಇಯೇ ವತಾಶಿ ವಾ ಗಕ್ಸೇ ಜಾ ಅರಿಮಸೆ, ಅಲ್ಲ, ನಾನು ಸ್ಟೂಡೆಂಟ್ ಅಲ್ಲ.
ವಾನ್ ಸಾನ್ ವಾ ಎಂಜಿನಿಯರ್ ದೇಸ್ಕಾ? ವಾನ್ ಅವರು ಇಂಜಿನಿಯರಾ? ಇಯೆ, ವಾನ್ ಸಾನ್ ವಾ ಎಂಜಿನಿಯರ್ ಜಾ ಅರಿಮಸೆ. ಅಲ್ಲ, ವಾನ್ ಅವರು ಇಂಜಿನಿಯರ್ ಅಲ್ಲ. ನೆಕ್ಸ್ಟ್, ವತಾಶಿ ವಾ ಮೈಕು ಮಿರಾ ದೇಸ್. ನಾನು ಮೈಕ್ ಮಿಲ್ಲರು. ವತಾಶಿ ವಾ ಕಾಯ್ಶಾಯಿನ್ ದೇಸ್. ನಾನು ಕಂಪನಿ ಎಂಪ್ಲಾಯಿ. ವತಾಶಿ ವಾ ಕಾರು ಶ್ಮಿತ್ತೋ ಜಾ ಅರಿಮಸೆ. ನಾನು ಕಾರ್ಲ್ ಸ್ಮಿತ್ ಅಲ್ಲ. ವತಾಶಿ ವಾ ಎಂಜಿನಿಯರ್ ಜಾ ಅರಿಮಸೆ. ನಾನು ಇಂಜಿನಿಯರ್ ಅಲ್ಲ. ಅನ್ನೋ ಹಿತೋ ವಾ ಮರಿಯಾ ಸಾನ್ ದೇಸ್ಕಾ? ಆ ವ್ಯಕ್ತಿ ಮರಿಯಾ ಅವರ? ಇಲ್ಲಿ ಅನೋ ಅಂತ ಇದೆ, ಅಂದರೆ ಆ ಅಂತ. ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ ನೆಕ್ಸ್ಟ್ ಚಾಪ್ಟ್ರಲ್ಲಿ. ಅನ್ನೋ ಹಿತೋ ವಾ ದಾರೆ ದೇಸ್ಕಾ? ಆ ವ್ಯಕ್ತಿ ಯಾರು? ಸಂತೋಷು ಸಾನ್ ವಾ ಬುರಾಜಿರು ಜಿನ್ ದೇಸ್ಕಾ? ಸಂತೋಷು ಅವರು ಬ್ರೆಜಿಲಿಯನಾ? ಮರಿಯಾ ಸಾನ್ ಮೋ ಬ್ರೆಜಿರು ಜಿನ್ ದೇಸ್ಕಾ? ಮರಿಯಾ ಅವರು ಬ್ರೆಜಿಲಿಯನ್ನ? ಅನ್ನೋ ಹಿತೋ ಮೋ ಬ್ರೆಜಿರು ಜಿನ್ ದೇಸ್ಕಾ? ಆ ವ್ಯಕ್ತಿನೂ ಬ್ರೆಜಿಲಿಯನ್ನ? ಮಿರಾ ಸಾನ್ ವಾ IMC ನೋ ಶಾಯಿನ್ ದೇಸ್. ಮೀರಾ ಅವರು IMCಯ ಎಂಪ್ಲಾಯಿ. ಕರೀನಾ ಸಾನ್ ವಾ ಫುಜಿ ದಾಯ್ಗಕು ನೋ ಗಕ್ಸೇ ದೇಸ್. ಕರೀನಾ ಅವರು ಫುಜಿ ಯೂನಿವರ್ಸಿಟಿಯ ಸ್ಟೂಡೆಂಟು. ನೆಕ್ಸ್ಟ್, ಯಮದ ಸಾನ್ ವಾ ನಿಹೊಂಜಿನ್ ದೇಸ್. ಯಮದ ಅವರು ಜಪಾನೀಸು. ವತ್ತೋ ಸಾನ್ ವಾ ಇಗಿರಿಸು ಜಿನ್ ದೇಸ್. ವ್ಯಾಟ್ ಅವರು ಬ್ರಿಟನ್ನಿಯರು. ತವಪೋನ್ ಸಾನ್ ವಾ ತಾಯ್ಜಿನ್ ದೇಸ್. ತವಪೋನ್ ಅವರು ಥಾಯಿಯರು. ಶ್ಮಿತ್ತೋ ಸಾನ್ ವಾ ದೋಯಿಸು ಜಿನ್ ದೇಸ್. ಸ್ಮಿತ್ ಅವರು ಜರ್ಮನಿಯರು. ಯಮದ ಸಾನ್ ವಾ ಗಿಂಕೋ ಇನ್ ದೇಸ್. ಯಮದ ಅವರು ಬ್ಯಾಂಕ್ ಎಂಪ್ಲಾಯಿ. ವತ್ತೋ ಸಾನ್ ವಾ ಸೆನ್ಸೇ ದೇಸ್. ವ್ಯಾಟ್ ಅವರು ಟೀಚರ್. ತವಪೋನ್ ಸಾನ್ ವಾ ಗಕ್ಸೇ ದೇಸ್. ತವಪೋನ್ ಅವರು ಸ್ಟೂಡೆಂಟು. ಶ್ಮಿತ್ತೋ ಸಾನ್ ವಾ ಎಂಜಿನಿಯರ್ ದೇಸ್. ಸ್ಮಿತ್ ಅವರು ಇಂಜಿನಿಯರು ಅಂತ ಹೇಳ್ತಾ ಒಂದನೇ ಚಾಪ್ಟರ್ನ ಮುಗಿಸ್ತೀನಿ. ಈ ಚಾಪ್ಟರ್ದು ಸಾರಾಂಶ ಇಷ್ಟೇ. ನಾವು ಕ್ರಿಯೆ ಬಗ್ಗೆ ಮಾತಾಡಲಿಲ್ಲ, ಬದಲಾಗಿ ನಾಮಪದಗಳ ಬಗ್ಗೆ ಮಾತ್ರ ಮಾತಾಡಿದ್ವಿ. ಮತ್ತು ಬರೀ ನಾಮಪದಗಳು ಸೇರಿ ಆಗಿರುವ ವಾಕ್ಯಗಳ ಬಗ್ಗೆನೂ ಮಾತಾಡಿದ್ವಿ. ನಾನು ಸಂತೋಷ, ನಾನು ಸಂತೋಷ ಅಲ್ಲ, ಅವನು ಕೂಡ ಸಂತೋಷ. ಈಗ ನಿಮಗೆ ಒಂದು ಗಾದೆ, ಕೈ ಕೆಸರಾದರೆ ಬಾಯಿ ಮೊಸರು. ಜಾ ಮತ.